ಚಿತ್ರದುರ್ಗ ಜಿಲ್ಲೆಯ ನಾಯಕನಟ್ಟಿ ಹೋಬಳಿಯ ಎನ್ ದೇವರಹಳ್ಳಿ ಗ್ರಾಮದಲ್ಲಿ ಶ್ರೀ ಕಂಚಿ ಹೋಬಳಿ ಸ್ವಾಮಿ ಜಾತ್ರೆ ಅದ್ದೂರಿಯಾಗಿ ನಡೆಯಿತು ಶ್ರೀ ಕಂಚಿ ಹೋಬಳಿ ಮಹಾ ಮಹಾಸಂಸ್ಥಾನ ಎನ್ ದೇವರಹಳ್ಳಿ ಗ್ರಾಮದಲ್ಲಿ ಐದುನೂರು ವರ್ಷಗಳ ಇತಿಹಾಸ ಇರುವಂತಹ ಈ ಮಹಾಸಂಸ್ಥಾನದಲ್ಲಿ ಬುಡಕಟ್ಟು ಸಂಸ್ಕೃತಿಯ ಆಚರಣೆಯ ಶ್ರೀ ಕಂಚಿ ಹೋಬಳಿ ಸ್ವಾಮಿ ಮೂರು ಗುಡಿಕಟ್ಟಿನ ಅಜ್ಜನ ಅಣ್ಣ ತಮ್ಮಂದಿರು ಮೊದಲನೇದಾಗಿ ಯಜಮಾನ ವಂಶಸ್ಥರು ದಾಸಯ್ಯನ ವಂಶಸ್ಥರು ಪೂಜಾರಿಯ ವಂಶಸ್ಥರು ಅವರ ವಿರುದ್ಧ ಒಳಿಯ ಬಾಪ್ತುಗಳಂತೆ ಶ್ರೀ ಕಂಚಿ ಹೋಬಳೇಶ್ವರ ಸ್ವಾಮಿ ದೇವರನ್ನ ಆರಾಧನೆ ಮಾಡಿಕೊಂಡು ಬಂದಿದ್ದಾರೆ ಕಳೆದ ಸುಮಾರು ವರ್ಷಗಳಿಂದ ಪಾಪಿಮುತ್ತೆ ಹೊಳೆಯಲ್ಲಿ ಶ್ರೀ ಕಂಚಿ ಹೋಬಳಿ ಸ್ವಾಮಿ ಗಂಗಾ ಪೂಜೆ ಹೋಮ ಅವನ ಕೈಂಕರ್ಯಗಳನ್ನು ನೆರವೇರಿಸಿ ಅದ್ದೂರಿ ಮೆರವಣಿಗೆ ಮೂಲಕ ಗ್ರಾಮಕ್ಕೆ ಕರೆದೊಯ್ದು ಉಡಿ ತುಂಬಿಸಲಾಗುತ್ತೆ ಬಹಳಷ್ಟು ಕೊಮ್ಮಿನ ಅಣ್ಣ ತಮ್ಮಿದ್ರು ಶ್ರೀ ದೇವರ ಆರಾಧನೆಯನ್ನ ಮಾಡ್ತಾರೆ ಗುರುವಾರ ಶಾಸ್ತ್ರೋಕ್ತವಾಗಿ ಮಹಾಸ್ವಾಮೀಜಿಗಳ ಅಪ್ಪಣೆಯಂತೆ ಶ್ರೀ ಪೆನ್ನು ಬಳಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿನ ನೂತನ ಪೂಜಾರಿ ಮತ್ತು ದಾಸಯ್ಯನ ಮುದ್ರಿಕೆ ಮಾಡಿಸುವ ಮೂಲಕ ಅಧಿಕೃತವಾಗಿ ನೂತನ ಪೂಜಾರಿ ದಾಸೆಯ ಪಟಾಭಿಷೇಕವನ್ನು ಮಾಡಲಾಗಿದೆ ಶ್ರೀ ಹೊಳೇಶ್ವರ ಸ್ವಾಮಿಯ ದೇವರಿಗೆ ಸಾಕಷ್ಟು ದಾನಿಗಳು ಮತ್ತು ಗುಡಿಕಟ್ಟಿನ ಅಣ್ಣ ತಮ್ಮಂದರು ದೇವರ ತೂಗು ತೊಟ್ಟಲು ಛತ್ರಿ ಗರ್ಭಗುಡಿಗೆ ಕಂಚಿನ ಪದಕ ದಾಸೋಹ ಸೇರಿದಂತೆ ಅನೇಕ ದಾನಿಗಳು ಶ್ರೀ ಸ್ವಾಮಿಗೆ ಭಕ್ತಿಯನ್ನು ಸಮರ್ಪಿಸಿದ್ದಾರೆ ಅಂತ ಕುದಾಪುರ ಸ್ವಾಮಿಯವರು ಮಾಧ್ಯಮಗಳ ಜೊತೆಗೆ ಮಾಹಿತಿಯನ್ನು ಹಂಚಿಕೊಂಡರು ಇನ್ನು ಭಾನುವಾರ ಬೆಳಗ್ಗೆ ಗಂಜಿ ಹೋಬಳಿ ಸ್ವಾಮಿಗೆ ಅದ್ದೂರಿಯಾಗಿ ಸಂಭ್ರಮ ಸಡಗರದಿಂದ ಪೂಜಾ ಕೈಂಕರ್ಯಗಳನ್ನು ನೆರವೇರಿಸಿ ನಂತರ ಮನೆವು ಕಾರ್ಯ ನಡೆಸಲಾಯಿತು ದಾಸೋಹದ ನಂತರ ಜಾತ್ರೆಗೆ ವರದಿ ಹರೀಶ್ ನಾಯಕನಹಟ್ಟಿ ಹೊಬಳು ಸ್ವಾಮಿ ಮಹಾಸಂಸ್ಥಾನ ಎಂಥ ಸುಮಾರು ಐನೂರು ವರ್ಷಗಳ ಇತಿಹಾಸ ಇರುವಂಥ ಈ ದೇವಸ್ಥಾನದ ಮತ್ತು ಕಂಚಿ ಸ್ವಾಮಿ ನೆಲೆಸಿರುವಂಥ ಮಹಾಸಂಸ್ಥಾನದಲ್ಲಿ ಸುಮಾರು ವರ್ಷಗಳಿಂದ ವ್ಯಾಸನಾಯಕರ ಕುಲಕ್ಕೆ ಸೇರಿದಂಥ ಈ ಕಂಚಿ ಸ್ವಾಮಿ ಸಮಸ್ತ ಮೂರು ಅಜ್ಜನ ಗುಳಿಕಟ್ಟೆ ನನ್ನ ತಮ್ಮ ಮೊದಲನೇದಾಗಿ ಯಜಮಾನ ವಂಶಸ್ಥರು ಎಲ್ಲನಾಗಿ ದಾಸರನ ವಂಶಸ್ಥರು ಗುರಿನೇದಾಗಿ ಪೂಜಾರಿಗಳ ವಂಶಸ್ಥರು ಸೊ ಅವರವರ ದೀರ್ಘಾವಳಿಯಂತೆ ಅವರ ಪಾಠಗಳನ್ನು ಅನುಸರಿಸ ಈ ಸ್ವಾಮಿಗೆ ಆರಾಧನೆ ಮಾಡುತ್ತಾ ತಂದಿರತಕ್ಕ ಕಳೆದ ಸುಮಾರು ವರ್ಷಗಳಿಂದ ಪೂಜಾರಿ ಅಭಿಷೇಕ ಮಾಡಿದಂಥದ ನಿಟ್ಟಿನಲ್ಲಿ ಇವತ್ತು ಆಯೋಜನೆಗೊಂಡಿದೆ ಕಳೆದ ಎರಡು ದಿನಾಂಕಗಳನ್ನು ನಾವು ತಿಳಿಸಿದರೆ ಸೊ ಇವತ್ತು ಈ ಸ್ವಾಮಿ ಕೃಪೆ ತೋರಿದ್ದಾರೆ ಅಂತೇಳಿ ನಾವು ಇವತ್ತು ಭಾವಿಸ್ಬೇಕಾಗ್ತದೆ ಸುಮಾರು ವರ್ಷಗಳಿಂದ ನಾವು ಆ ದೇವರನ್ನು ಗಂಗೆಗೆ ಒಡಂಥ ಸಂದರ್ಭ ಈ ಪಾಪಿಮುತ್ತೆ ಒಳ್ಳೆಯಂಥ ಹೆಸರು ಆಗಿರ್ತಕ್ಕಂಥ ಈ ಕಲೆಯಲ್ಲಿ ಆ ದೇವರಿಗೆ ಆ ಗಂಗೆ ಸ್ನಾನ ಮಾಡಿಸಿ ಆ ಹೋಮ ಅವನ ಪೂಜೆಗಳನ್ನು ನೆರವೇರಿಸಿ ಆ ದೇವರನ್ನು ಮೆರವಣಿಗೆ ಮುಖಾಂತರ ಆ ಗುಡಿಯು ದುಡ್ತಕ್ಕಂಥ ಒಂದು ಕಾರ್ಯ ಪ್ರವೃತ್ತಿ ನಮ್ಮ ಈ ಸಮಾಜದಲ್ಲಿದೆ ಭಾಳಷ್ಟು ಕೊಮ್ಮಿನ ಹಣತಮ್ಮಗಳು ಈ ದೇವಿ ಈ ದೇವರ ಆರಾಧನೆಯನ್ನು ಮಾಡ್ತಿದ್ದಾರೆ ಏನು ಇವತ್ತು ಹೊಸದಾಗಿ ನಮ್ಮ ಗುರುವಾರ ದಿವಸ ನಾವು ಶಾಸ್ತ್ರೋಕ್ತವಾಗಿ ನಮ್ಮ ಮಹಾಸ್ವಾಮಿಗಳ ಅಪ್ಪಣೆಯಂತೆ ನಾವು ಕಣ್ಮಬಳಕ್ಕೆ ಹೋಗಿ ಅಲ್ಲಿ ನೂತನ ಪೂಜಾರಿ ಮತ್ತು ದಾಸಯ್ಯಗಳ ಮುದ್ರಿಕೆಯನ್ನು ಮಾಡಿಸಿದ ಮುಖಾಂತರ ಇವತ್ತು ಅಧಿಕೃತವಾಗಿ ಹೋಮ ಹವನ ಮತ್ತು ಏನು ಬೆಂಗಿ ಪೂಜೆಯ ಸಮ್ಮಶ್ರಮದಲ್ಲಿ ಮತ್ತು ದಾಸಯ್ಯ ಮತ್ತು ಪೂಜಾರಿಗೆ ಪಟ್ಟಾಭಿಷೇಕ ಅವನ ಮಹೋತ್ಸವನ ಮಾಡ್ತಕ್ಕಂಥ ಒಂದು ಸಂದರ್ಭ ಇವತ್ತು ಸುಮಾರು ನಮ್ಮ ದೇವರಿಗೆ ಸೇರಿರುವಂಥ ಎಲ್ಲ ಹಳ್ಳಿಗಳ ಮತ್ತು ಭಾಗದ ಅಣತಮ್ಮಗಳು ಇವತ್ತು ನಮ್ಮ ದೇವರಿಗೆ ಸೇರಿರ್ತಕ್ಕಂಥ ಎಲ್ಲ ಅಕ್ಕ ತಂಗಿಯರು ಹಣತಮ್ಮನರು ಈ ಸ್ವಾಮಿಯ ಸನ್ನಿಧಿ ಮತ್ತು ಈ ಗಂಗಿಯ ಮತ್ತು ಈ ಹೋಮ ಅವನ ಪೂಜೆಯಲ್ಲಿ ಪಾಲ್ಗೊಂಡು ಸ್ವಾಮಿಯ ಕೃಪೆಗೆ ಪಾತ್ರರಾಗಿರ್ತಾರೆ ಈಗ ನಾವು ಏನು ಸ್ವಾಮಿಯ ಮತ್ತು ಏನು ಪೂಜಾರಿ ಮತ್ತು ದಾಸಯನ್ನು ಪಟ್ಟಾಭಿಷೇಕ ಏನು ಇವತ್ತಾಗ್ತೈತೆ ಈ ಹೋಮ ಹವನದ ಮುಖಾಂತರ ಗಂಗಿ ಪೂಜೆ ಮುಖಾಂತರ ಇವತ್ತು ನೂತನವಾಗಿ ಹೊಸ ದೇವರ ಕಟ್ಟಿಗೆಯನ್ನು ಕೂಡ ನಾವು ಈ ಗಂಗೆ ಪೂಜೆ ಮುಖಾಂತರ ಆತ್ಮೋಜನೆ ಮತ್ತು ದೀಪಾಳನ ಇಬ್ಬರ ಸಮಕ್ಷಮದಲ್ಲಿ ಮತ್ತು ನಮ್ಮ ಸಮಸ್ತ ಅಣತಮ್ಮಗಳು ಮತ್ತು ಸಾರ್ವಜನಿಕರ ಸಮಕ್ಷಮದಲ್ಲಿ ಆ ಬೀದಿ ರಾಜಬೀದಿಯಲ್ಲಿ ಮೆರವಣಿಗೆ ಮಾಡೋದರ ಮುಖಾಂತರ ಮಧ್ಯರಾತ್ರಿ ಆ ದೇವರನ್ನು ಗುಡಿದುಂಬಿಸುವಂಥ ಒಂದು ಕಾರ್ಯ ನಡೀತಾ ಇದೆ ಅದರ ಜೊತೆಗೆ ಬೆಳಗ್ಗೆ ಏನು ಪೂಜೆ ನೆರವೇದ್ರ ಜೊತೆಗೆ ಮನೆ ಅಂತೇಳಿ ನಮ್ಮ ದಾಸೇಗಳ ನೇತೃತ್ವದಲ್ಲಿ ಆಡತಕ್ಕಂಥ ಒಂದು ಪ್ರವೃತ್ತಿ ನಮ್ಮ ದೇವರಲ್ಲಿದೆ ತದನಂತರ ಬಂದಿರತಕ್ಕಂಥ ಸಮಸ್ತ ಅಣ್ಣತಮ್ಮಗಳು ಮತ್ತು ಭಕ್ತಾದಿಗಳಿಗೆ ಆ ದಾಸೋಧದ ಒಂದು ಪ್ರವೃತ್ತಿಯನ್ನು ನಾವು ಮಾಡ್ತಾಯಿದ್ವಿ ಸೊ ಇದಕ್ಕೆ ಇವತ್ತಿನ ಏನು ಪಟ್ಟಾಭಿಷೇಕ ಕಾರ್ಯಕ್ರಮದಲ್ಲಿ ಹಲವಾರು ಸಮಾಜದ ಮುಖಂಡರು ಮತ್ತು ನಮ್ಮ ಅಣ್ಣ ತಮ್ಮಂದಿರು ಮತ್ತು ಅಕ್ಕ ತಂಗಿಯರು ಹಲವಾರು ರೀತಿಯ ಆ ಸ್ವಾಮಿಗೆ ಕೃಪೆಗೆ ಪಾತ್ರರಾಗಿ ಒಂದಲ್ಲ ಒಂದು ರೀತಿ ಚಿತ್ರಗಳನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು ಚೌರಿಗಳನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು ಆಮೇಲೆ ಏನು ದಾಸೋಕದ ದಾನಿಗಳು ಆಮೇಲೆ ಏನು ಉರುಮೆ ದಾನಿಗಳು ಚಿತ್ರಿ ದಾನಿಗಳು ಆಮೇಲೆ ನಮ್ಮ ಸ್ವಾಮಿಯ ಆ ಪೂಗ ಪುಟ್ಟಲ ದಾನಿಗಳಿದ್ದಾರೆ ಆಮೇಲೆ ನಮ್ಮ ಏನು ಗುಡಿ ಬಾಗಿಲಿಗೆ ಕಂಚಿನ ಪದಕವನ್ನು ನೀಡುವಂಥ ಕೌಚನ್ನು ನೆಡುವಂಥ ದಾನಿಗಳು ಕೂಡ ಇವತ್ತು ಬಹುತೇಕ ಯಥೇಚ್ಛವಾಗಿ ನಮ್ಮ ಸ್ವಾಮಿಗೆ ಸಮರ್ಪಣೆ ಮಾಡ್ತಿದ್ದಾರೆ ಅವರೆಲ್ಲರೂ ಕೂಡ ಏನು ನಮ್ಮ ಕಂಚೋಬ್ಳಿ ಸ್ವಾಮಿ ಸಮಸ್ತ ನಮ್ಮ ಜನ ಅಣತಮ್ಮಗಳಿಗೂ ಮತ್ತು ಅತತಂಜರಿಗೂ ಮತ್ತು ಸಾರ್ವಜನಿಕರಿಗೂ ಮತ್ತು ಈ ಸ್ವಾಮಿಯ ಕುಟುಂಬ ಪಾತ್ರ ಆಗಿರ್ತಕ್ಕಂಥ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಶುಭವನ್ನು ಕೂರಲಿ ಆ ಆಮೇಲೆ ಮುಂದಿನ ದಿನಗಳಲ್ಲಿ ನಮ್ಮ ಕಂಚೋಬಳ್ಳಿ ಸ್ವಾಮಿ ಎಲ್ಲರಿಗೂ ಕೂಡ ಒಳ್ಳೆಯದನ್ನು ಮಾಡಲಿ ಉತ್ತಮವಾಗಿ ಅವರ ಎಲ್ಲ ಕಾರ್ಯಗಳು ನಡೀಲಿ ಅಂತ ಈ ಸಂದರ್ಭದಲ್ಲಿ ಏನು ಸ್ವಾಮಿಗಳು ಇವತ್ತು ಹೋಮ ಪ್ರಾರಂಭ ಮಾಡ್ತಿದರೆ ಈ ಸಮಕ್ಷಮದಲ್ಲಿ ನಾನು ಭಗವಂತನಲ್ಲಿ ಮತ್ತು ಕಂಚೋಬಳ್ಳಿ ಸ್ವಾಮಿಯ ಆ ಗುಡಿಗಟ್ಟಿನ ಯಜಮಾನನಾಗಿ ಎಲ್ಲರಿಗೂ ಕೂಡ ಶುಭವನ್ನು ಕೊಡ್ತಾ ತಾವು